ಸಹನಾ ಹೈಟೆಕ್ ಪಂಚಕರ್ಮ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಯುಷ್ ಆಸ್ಪತ್ರೆಯನ್ನ ಶಾಸಕ ಕೆವೈ ನಂಜೇಗೌಡ ಉದ್ಘಾಟನೆ ಮಾಡಿದ್ರು. ಪಟ್ಟಣದ ಮಾರುತಿ ಬಡಾವಣೆ ಬೋವಿ ಹಾಸ್ಟೆಲ್ ಪಕ್ಕದಲ್ಲಿ ನೂತನ ಭವ್ಯ ಕಟ್ಟಡವನ್ನ ಶಾಸಕ ಕೆವೈ ನಂಜೇಗೌಡ ಉದ್ಘಾಟನೆ ಮಾಡಿ ಮಾತನಾಡಿ, ಮಾಲೂರಿನಲ್ಲಿ ಇಂತಹ ಅಮೋಘವಾದಂತಹ ಆಸ್ಪತ್ರೆ ಪ್ರಪ್ರಥಮವಾಗಿ ಉದ್ಘಾಟನೆಗೊಂಡಿದ್ದು, ತಾಲೂಕು ತುಂಬಾ ದೊಡ್ಡದಾಗಿ ಬೆಳೆಯುತ್ತಿರುವ ಹಿನ್ನೆಲೆ ತಾಲೂಕಿನ ಜನತೆಗೆ ಈ ಆಸ್ಪತ್ರೆಯ ಅವಶ್ಯಕತೆ ಇದ್ದು, ಈ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಡಾಕ್ಟರ್ ಸಹನಾ, ಡಾಕ್ಟರ್ ನಾಗರಾಜ್ ಅವರಿಗೆ ಒಳ್ಳೆಯದಾಗಲಿ, ತಾಲೂಕಿನ ಜನತೆಗೆ ಉತ್ತಮ ಸೇವೆ ನೀಡಲಿ ಎಂದು ಶುಭ ಹಾರೈಸಿದ್ರು. ಡಾಕ್ಟರ್ ನಾಗರಾಜ್ ಅವರು ಮಾತನಾಡಿ, ಕೋಲಾರ ಜಿಲ್ಲೆಯಲ್ಲೇ ಪ್ರಪ್ರಥಮವಾಗಿ ಮಾಲೂರಿನಲ್ಲಿ ಸಹನಾ ಹೈಟೆಕ್ ಪಂಚಕರ್ಮ ಆಸ್ಪತ್ರೆ ಪ್ರಾರಂಭಿಸಿದ್ದು, ಇದರ ಮುಖ್ಯಸ್ಥರಾಗಿ ಡಾಕ್ಟರ್ ಸಹನಾ ಅಂಡ್ ಟೀಮ್ ಮತ್ತು ನುರಿತ ವೈದ್ಯರಿಂದ ಪಂಚಕರ್ಮ ತಪಾಸಣೆ ಮಾಡಲಾಗಿದ್ದು, ಇದರಿಂದ weight loss management, skin disease, piles and fistula pain management ತಪಾಸಣೆ ನೀಡುವುದಾಗಿ ಮತ್ತು ಈ ಪಂಚಕರ್ಮ ಚಿಕಿತ್ಸೆ ಬೆಂಗಳೂರು, ಉಜಿರೆ, ಸೌಖ್ಯ ಕಡೆ ಇದ್ದು, ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಪ್ರಪ್ರಥಮವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ನೀಡುವುದಾಗಿ, ಪುರುಷ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ವಾರ್ಡ್ಗಳು ಮತ್ತು ವೈದ್ಯರು ಸಿಬ್ಬಂದಿ ಇದ್ದು, ಗ್ರಾಮೀಣ ಭಾಗದ ಸಾಮಾನ್ಯ ಮಧ್ಯಮ ಜನತೆಗೆ ಕಡಿಮೆ ವೆಚ್ಚದಲ್ಲಿ ಆಸ್ಪತ್ರೆಯನ್ನ ಪ್ರಾರಂಭಿಸಿರುವುದರಿಂದ ಅನುಕೂಲ ಪಡೆದುಕೊಳ್ಳಬೇಕು. ಶ್ರೀ ಸಾಯಿ ಹೆಲ್ತ್ ಕೇರ್ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯನ್ನ ಮೊಟ್ಟಮೊದಲ ಬಾರಿಗೆ ಪ್ರಾರಂಭಿಸಿದ್ದು, ಜನರಲ್ ಮೆಡಿಸಿನ್ ಡಾಕ್ಟರ್ ಸುಮಾದೇವಿ ನೀಡುತ್ತಿದ್ದು, ತಾಲೂಕಿನ ಬಡ ಜನತೆಗೆ ಸೇವೆ ನೀಡಲು ಮುಂದಾಗಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ನಾಗರಾಜ್, ವೈದ್ಯ ಮಿತ್ರರು, ಕುಟುಂಬದವರು, ತಾಲೂಕಿನ ಗಣ್ಯರು, ಸಾರ್ವಜನಿಕರು ಇನ್ನಿತರರು ಇದ್ದರು.
ಸಮಸ್ತ ನಾಡಿನ ಜೊತೆಗೆ ಮುಖ್ಯವಾಗಿ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತೆ ಮಾಲೂರು ತಾಲೂಕು ಎಲ್ಲ ಜನತೆಗೆ ಇವತ್ತು ಏನಪ್ಪ ಅಂದ್ರೆ ಸಿಹಿ ಸುದ್ದಿ, ಆ, ಸಹ ಡಾಕ್ಟರ್ ಸಹನಾ ಹೈಟೆಕ್ ಪಂಚಕರ್ಮ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಯುಷ್ ಹಾಸ್ಪಿಟಲನ್ನು ನಾವು ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಈಗ ಇಲ್ಲಿ ಕೆಲವರಿಗೆಲ್ಲನೂ ಈ ಪಂಚಕರ್ಮ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಜಿಂದಾಲ್ ಹಾಸ್ಪಿಟ್ಲು, ಸೌಖ್ಯ ಮತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ಆ, ಕೆಲವೊಂದು ಹಾಸ್ಪಿಟಲ್ಸು, ಆ ಜೊತೆಗೆ ಆ, ನೆಲಮಂಗಲದಲ್ಲಿ ಮತ್ತು ಉಡುಪಿ ಉಡುಪಿ ಮತ್ತು ಉಜಿರೆಯಲ್ಲಿ ಇರ್ತಕ್ಕಂಥ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ರು ಆ, ಪಂಚಕರ್ಮ ಮತ್ತು ನೇಚರ್ ಕ್ಯೂರ್ನ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ. ಇವತ್ತು ನಾವು ಕೋಲಾರ ಜಿಲ್ಲೆಯ ಜನತೆಗೆ ನಾವು ಒಂದು ಇದರ ಒಂದು ಉಪಯೋಗ ಪಡ್ಕೊಳ್ಳಿ, ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಏನು ಮಾಡಿದ್ವಿ, ಇಲ್ಲೇ ಹೈಟೆಕ್ ಪಂಚಕರ್ಮವನ್ನು ಮಾ- ನಾವು ಮೊಟ್ಟ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ಡಾಕ್ಟರ್ ಸಹನಾರ್ ಅವರ ನೇತೃತ್ವದಲ್ಲಿ ಭಾಳಷ್ಟು ಜನ ನುರಿತ ವೈದ್ಯರು ಬರ್ತಾರೆ. ಅವರಿಗೆ ಒಂದು ಟೀಮಲ್ಲಿ ಎಲ್ಲ ಥರದ ಟ್ರೀಟ್ಮೆಂಟ್ ಅಂದರೆ ಅದರಲ್ಲಿ ಮೇನ್ ಮುಖ್ಯವಾಗಿ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್, ಅದ್ರ ಜೊತೆಗೆ ಚರ್ಮ ರೋಗ ಆಗಿರ್ಬೋದು, ಜೊತೆಗೆ ಪೈಲ್ಸ್ ಆ್ಯಂಡ್ ಫಿಸ್ಟುಲಾ ಆಗಿರ್ಬೋದು, ಮುಖ್ಯವಾಗಿ ನೋವು ನಿವಾರಕ ಒಂದು ನೋವುಗಳಿಗೆ ಅಂದರೆ ಕತ್ತಿನ ನೋವಾಗಿರ್ಬೋದು ಅಥವಾ ಎಲ್ಲೇ ಆಗಲಿ ಜಾಯಿಂಟ್ಸ್ ಪೇನ್ ಆಗಿರ್ಬೋದು, ಅದನ್ನು ಒಂದು ನ್ಯಾಚುರಲ್ ನೈಸರ್ಗಿಕವಾಗಿ ಯಾವ ರೀತಿ ಟ್ರೀಟ್ಮೆಂಟು ತೊಗೊಂಡಾಗ ನಮಗೆ ವಿತೌಟ್ ಏನು ಸೈಡ್ ಎಫೆಕ್ಟ್ ಇಲ್ದಿರೇ ಯಾ ನಮಗೆ ದೇಹಕ್ಕೆ ಒಳ್ಳೆ ರೀತಿಯಲ್ಲಿ ಅದು ನಮಗೆ ಸಹಕಾರ ಆಗುತ್ತೆ. ಆ ರೀತಿಯಲ್ಲಿ ಒಂದು ಇವತ್ತು ಪಂಚಕರ್ಮ ಟ್ರೀಟ್ಮೆಂಟನ್ನು ನಾವು ಕೋಲಾರ ಜಿಲ್ಲೆಯ ಮಾಲೂರಿನ ಪಟ್ಟಣದಲ್ಲಿ ಒಂದು ಮಾರುತಿ ಎಕ್ಸ್ಟೆನ್ಷನ್ನಲ್ಲಿ ನಾವು ಇವತ್ತು ಬೋವಿ ಹಾಸ್ಟೆಲ್ ಪಕ್ಕದಲ್ಲಿ ನಾವು ಉದ್ಘಾಟನೆ ಮಾಡಿದ್ವಿ. ಕೋಲಾರ ಜನತೆ ಇದರ ಸದುಪಯೋಗ ಪಡ್ಕೊಂಡ್ಲಿ ಅಂತೇಳಿ ನಾನು ಹೇಳಕ್ಕೆ.
ಸರ್, ಏನು ಸ್ಪೆಷಾಲಿಟಿ ಏನಿದೆ?
ಅದೇ ಈಗ ನಾನು ಹೇಳಿದ್ದೆಲ್ಲ ನಿಮಗೆ ಒಂದು ಮೇ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ ಇರುತ್ತೆ ಪಂಚಕರ್ಮದಲ್ಲಿ. ಅದ್ರ ಜೊತೆಗೆ ಏನಪ್ಪ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿಕ್ ಸಬ್ಸ್ಟೆನ್ಸನ್ನು ನಿವಾರಣೆ ಮಾಡೋಕ್ಕೆ, ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ಕನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಒಂದು ವಿರೇಚನ ಮತ್ತು ವಮನ ಅಂತ ಎಲ್ಲ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಬಸ್ತಿ, ಕಟಿ ಬಸ್ತಿಗಳಂತೆಲ್ಲ ಕೊಡ್ತಾರೆ. ಅದು ಯಾಕಂದರೆ ದೇಹಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಿರತಕ್ಕಂಥ ಒಂದು ಚಿಕಿತ್ಸಾ ಪದ್ಧತಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮದು ಶ್ರೀ ಸಾಯಿ ಆಸ್ಪತ್ರೆಯೂ ಸಹ ಇವತ್ತು ಉದ್ಘಾಟನೆ ಆಗಿದೆ. ಅದರಲ್ಲಿ ನಿಮಗೆ ಮುಖ್ಯವಾಗಿ ಇಲ್ಲಿ ಮಾಲೂರು ತಾಲೂಕಲ್ಲಿ ಕ್ಯಾನ್ಸರ್ ಒಂದು ಎಲ್ಲೂ ಇರಲಿಲ್ಲ. ಇಲ್ಲಿ ಬೇರೆ ಒಂದು ಹಾಸ್ಪಿಟಲ್ಸಲ್ಲಿ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಇದ್ರಿಲ್ಲ. ಇಲ್ಲಿ ಒಂದು ವಾರಕ್ಕೆ ಒಂದು ಸರಿ ಕ್ಯಾನ್ಸರ್ ಸ್ಪೆಷಲಿಸ್ಟ್ನ ಸಹ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೇವೆ. ಜೊತೆಗೆ ಮುಖ್ಯವಾಗಿ ಗೈನಕಾಲಜಿಸ್ಟು ಮತ್ತು ಜನರಲ್ ಫಿಸಿಷಿಯನ್ ಮತ್ತು ಎಲ್ಲ ಜನರಲ್ ನಾರ್ಮಲ್ ಟ್ರೀಟ್ಮೆಂಟನ್ನು ತಗೊಳ್ಳೋದಕ್ಕೆ ಇಲ್ಲಿ ಒಂದು ಅನುಕೂಲ ಆಗುತ್ತೆ ಸರ್. ಜೊತೆಗೆ ಮೂಳೆ ತಜ್ಞರು ಬರ್ತಾ ಇದ್ದಾರೆ. ಇಷ್ಟೆಲ್ಲ ಒಂದು ಫೆಸಿಲಿಟಿ ಇಲ್ಲಿ ನಾವು ಸದ್ಯಕ್ಕೆ ಕೊಡ್ತೀವಿ ಸರ್.
Twenty four hours sir
ಆ ಪಂಚಕರ್ಮ ಟ್ರೀಟ್ಮೆಂಟ್ ಕೋಲಾರಲ್ಲಿ ಹೈಟೆಕ್ ಪಂಚಕರ್ಮ ಇದೆ ಫಸ್ಟ್ ಟೈಮ್. ಮತ್ತು ಎಸ್ ಎನ್ ಆರ್ ಹಾಸ್ಪಿಟಲ್ ಇದೆ, ಅದು ಅದು ಸರ್ಕಾರಿ ಲೆವೆಲ್ ಇದರಲ್ಲಿರುತ್ತೆ. ಮತ್ತು ನಮ್ಮ ಮಾಲೂರು ತಾಲೂಕಲ್ಲಿದೆ, ಬರೀ ಮಹಿಳೆಯರು ಮಾತ್ರ ಇದೆ. ಅದ್ರ ಜೊತೆಗೆ ಇನ್ನು ಕೆಲವೊಂದು ಸಣ್ಣ ಪುಟ್ಟ ಇದೆ. ಬಟ್ ನಾವು ಇಲ್ಲಿ ಅಡ್ಮಿಷನ್ಸನ್ನು ಮಾಡಿಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಅಡ್ಮಿಷನ್ಸು ಇದೆ ಇಲ್ಲಿ. ಇದು ಪಂಚಕರ್ಮ hospital twenty four hours admissions ಇರುತ್ತೆ ಇಲ್ಲಿ. ನೀವು ಅಡ್ಮಿಷನ್ಸ್ ಸಹ ಹತ್ತು ದಿನಗಳು ಸಹ ಅಡ್ಮಿಟ್ ಆಗ್ಬೋದು. ಈಗ ನಮ್ಮದು ಟ್ರೀಟ್ಮೆಂಟ್ ಹತ್ತರಿಂದ ಹನ್ನೊಂದು ದಿನ ಏನಾಗುತ್ತೆ, ಅದಕ್ಕೆ ಪ್ರತಿಯೊಂದಕ್ಕೂ ಇಲ್ಲಿ ಆದರೆ ಕಡಿಮೆ ದರದಲ್ಲಿ, ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಭಾಳ ಕಡಿಮೆ ದರದಲ್ಲಿ ನಾವು ಒಂದು ಉನ್ನತವಾದ ಒಂದು ಚಿಕಿತ್ಸವನ್ನು ನಾವು ಡಾಕ್ಟರ್ ಸಹನಾ ಅವರ ಒಂದು ಟೀಮ್ ಮತ್ತು ಅವರ ನೇತೃತ್ವದಲ್ಲಿರ್ತಕ್ಕಂಥ ಡಾಕ್ಟರ್ಸ್ ಎಲ್ಲರೂ ನೀಡಲಿದ್ದಾರೆ ಸರ್. ಚರ್ಮ ರೋಗ ಆಗಿರ್ಬೋದು, ಜೊತೆಗೆ ಪೈಲ್ಸ್ ಅಂಡ್ ಫಿಸ್ಟುಲಾ ಆಗಿರ್ಬೋದು, ಮುಖ್ಯವಾಗಿ ನೋವು ನಿವಾರಕ ಒಂದು ನೋವುಗಳಿಗೆ ಅಂದರೆ ಕತ್ತಿನ ನೋವಾಗಿರ್ಬೋದು ಅಥವಾ ಎಲ್ಲೇ ಆಗಲಿ ಜಾಯಿಂಟ್ಸ್ ಪೇನ್ ಆಗಿರ್ಬೋದು, ಅದನ್ನು ಒಂದು ನ್ಯಾಚುರಲ್ ನೈಸರ್ಗಿಕವಾಗಿ ಯಾವ ರೀತಿ ಟ್ರೀಟ್ಮೆಂಟು ತಗೊಂಡಾಗ ನಮಗೆ ವಿತೌಟ್ ಏನು ಸೈಡ್ ಎಫೆಕ್ಟ್ ಇಲ್ದಿರೇ ಯಾ ನಮಗೆ ದೇಹಕ್ಕೆ ಒಳ್ಳೆ ರೀತಿಯಲ್ಲಿ ಅದು ನಮಗೆ ಸಹಕಾರ ಆಗುತ್ತೆ. ಆ ರೀತಿಯಲ್ಲಿ ಒಂದು ಇವತ್ತು ಪಂಚಕರ್ಮ ಟ್ರೀಟ್ಮೆಂಟನ್ನು ನಾವು ಕೋಲಾರ ಜಿಲ್ಲೆಯ ಮಾಲೂರಿನ ಪಟ್ಟಣದಲ್ಲಿ ಒಂದು ಮಾರುತಿ ಎಕ್ಸ್ಟೆನ್ಷನ್ನಲ್ಲಿ ನಾವು ಇವತ್ತು ಬೋವಿ ಹಾಸ್ಟೆಲ್ ಪಕ್ಕದಲ್ಲಿ ನಾವು ಉದ್ಘಾಟನೆ ಮಾಡಿದ್ವಿ. ಕೋಲಾರ ಜನತೆ ಇದರ ಸದುಪಯೋಗ ಪಡ್ಕೊಂಡ್ಲಿ ಅಂತೇಳಿ ನಾನು ಹೇಳಿದೆ.
ಸರ್, ಏನು ಸ್ಪೆಷಾಲಿಟಿ ಏನಿರುತ್ತೆ?
ಅದೇ ಈಗ ನಾನು ಹೇಳಿದ್ದೆಲ್ಲ ನಿಮಗೆ ಒಂದು ಮೇ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ ಇರುತ್ತೆ ಪಂಚಕರ್ಮದಲ್ಲಿ. ಅದ್ರ ಜೊತೆಗೆ ಏನಪ್ಪ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿಕ್ ಸಬ್ಸ್ಟೆನ್ಸನ್ನು ನಿವಾರಣೆ ಮಾಡೋಕ್ಕೆ, ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ಕನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಒಂದು ವಿರೇಚನ ಮತ್ತು ವಮನ ಅಂತ ಎಲ್ಲ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಬಸ್ತಿ, ಕಟಿ ಬಸ್ತಿಗಳಂತೆಲ್ಲ ಕೊಡ್ತಾರೆ. ಅದು ಯಾಕಂದರೆ ದೇಹಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಿರತಕ್ಕಂಥ ಒಂದು ಚಿಕಿತ್ಸಾ ಪದ್ಧತಿ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮದು ಶ್ರೀ ಸಾಯಿ ಆಸ್ಪತ್ರೆಯೂ ಸಹ ಇವತ್ತು ಉದ್ಘಾಟನೆ ಆಗಿದೆ. ಅದರಲ್ಲಿ ನಿಮಗೆ ಮುಖ್ಯವಾಗಿ ಇಲ್ಲಿ ಮಾಲೂರು ತಾಲೂಕಲ್ಲಿ ಕ್ಯಾನ್ಸರ್ ಒಂದು ಎಲ್ಲೂ ಇರಲಿಲ್ಲ. ಇಲ್ಲಿ ಬೇರೆ ಒಂದು ಹಾಸ್ಪಿಟಲ್ಸಲ್ಲಿ ಕ್ಯಾನ್ಸರ್.
ಜಿಲ್ಲೆ ಗೊತ್ತಿಲ್ಲ ನನಗೆ. ನನ್ನ ಮಾಲೂರು ಕ್ಷೇತ್ರದಲ್ಲಿ ಈ ತರ ಹಾಸ್ಪಿಟಲ್ ಇದೆ ಫಸ್ಟ್ ಅಂತೇಳಿ ನನಗನ್ನಿಸ್ತಾ ಇದೆ. ನಮ್ಗೆ ಬೇಕಿತ್ತು ನಮ್ಮ ತಾಲೂಕಿನ ಜನತೆಗೆ, ನಮ್ಮ ಮಾಲೂರಿಗೆ. ಮಾಲೂರು ತುಂಬಾ ಫಾಸ್ಟಾಗಿ ಬೆಳೀತಾ ಇದೆ ಅಲ್ಲ, ಇಂಥವೆಲ್ಲ ಬಂದಾಗ ನಮ್ಮ ಜನತೆಗೆ ಅನುಕೂಲ ಆಗ್ತದೆ ಅಂತ ಒಂದು ಅವಕಾಶವನ್ನ ನಮ್ಮ ಡಾಕ್ಟ್ರು ನಾಗರಾಜ್ ಸಾಹೇಬರು, ಅವರು ಶ್ರೀಮತಿಯವರು, ಡಾಕ್ಟರ್ ಸಹನಾ ಅವರು, ನಿಮ್ಮ ಹೆಸರೇನಾ?
ನಾಗರಾಜ್. ಡಾಕ್ಟರ್ ಸಹನಾ. ಹಾಂ ಸರ್.
ಗುಡ್. ಹಾಸ್ಪಿಟಲ್ ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ತಾಲೂಕಿನ ಜನತೆಗೆ ಒಳ್ಳೆ ಸರ್ವಿಸ್ ಕೊಡ್ಲಿ ಅಂತ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.